ಓಂ ನಮೋ ನಾರಾಯಣಾಯ. ನೂತನವಾಗಿ ನಮ್ಮ ದೇವಸ್ಥಾನಕ್ಕೆ ಆಗಮಿಸಿರುವಂಥ ಅತ್ಯಂತ ಅಪರೂಪದ ವಿಶ್ವಂಭರ ಸಾಲಿಗ್ರಾಮದ ದರ್ಶನ ತಮಗಾಗಿ. ಸಾಧಾರಣ 300 ವರ್ಷಗಳ ಹಿಂದಿನ ಸಾಲಿಗ್ರಾಮ ನಮ್ಮ ದೇವಸ್ಥಾನಕ್ಕೆ ನಮ್ಮನ್ನೆಲ್ಲ ಹರಿಸಲು ಬಂದಿದ್ದಾನೆ ಪರಮಾತ್ಮ ನಾರಾಯಣ ಸ್ವರೂಪ. ಅತ್ಯಂತ ವಿಶೇಷ ಸಾಲಿಗ್ರಾಮ ದರ್ಶನ. ಬಹಳ ದಿವಸ ನನ್ನ ದರ್ಶನವನ್ನು ಮಾಡ್ತಾ ಇದ್ದೆ. ಈ ಸಾಲಿಗ್ರಾಮದ ಸಂಪೂರ್ಣ ದರ್ಶನವನ್ನು ನೀವು ಈಗ ನೋಡಬಹುದಾಗಿದೆ. ಅತಿ ಅಪರೂಪವಾಗಿರುವಂಥ ಜೇನುತುಪ್ಪದ ಬಣ್ಣದಿಂದ ಕೂಡಿರುವಂಥ 14 ರಂಧ್ರಗಳು ಇರುವಂಥ ಸಾಲಿಗ್ರಾಮ. 14 ರಂಧ್ರಗಳು ಅಂತಂದ್ರೆ 14 ಮನ್ವಂತರ ಅಂತ ನಾವು ಭಾವಿಸಬಹುದಾಗಿದೆ. ತುಂಬ ಶಕ್ತಿಶಾಲಿಯಾಗಿರುವಂಥ ಅಪರೂಪದ ಸಾಲಿಗ್ರಾಮ. ನಮ್ಮ ಭಾಗ್ಯ, ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡಲು ಆಗಮಿಸಿದೆ. ಸಾಲಿಗ್ರಾಮದ ಸಂಪೂರ್ಣ ದರ್ಶನ ತಮಗಾಗಿ. 14 ರಂಧ್ರಗಳು ಇರುವಂಥ ಸಾಲಿಗ್ರಾಮ. ಶಂಖ, ಚಕ್ರ, ಗದಾ, ಪದ್ಮಗಳಿಂದ ಕೂಡಿರುವಂಥ ವಿಶೇಷವಾಗಿರುವಂಥ ದಿವ್ಯ ಸಾಲಿಗ್ರಾಮ. ಇದಕ್ಕೆ ವಿಶ್ವಂಭರ ಸಾಲಿಗ್ರಾಮ ಅಂತ ಕರೀತಾರೆ. ಅಗದಿ ಅಪರೂಪವಾಗಿರುವಂಥದ್ದು, ನೋಡಲು ಕೂಡ ತುಂಬ ದುರ್ಲಭ. ಇದು ತುಂಬ ಭಾರವಾಗಿದೆ. ಕನಿಷ್ಠ ಏನಿಲ್ಲ ಅಂತಂದ್ರೂ 1.5-2 kg ಭಾರ ಆಗ್ತದೆ. ತಾವು ದರ್ಶನವನ್ನು ಮಾಡಿ. ಬಹಳ ದಿವಸ ನಂತರ ಸೂರ್ಯನ ಕಿರಣಗಳಿಂದ ಮತ್ತೊಮ್ಮೆ ಇದನ್ನು ರೀಚಾರ್ಜ್ ಅಂತೇವೆ ನಾವು. ಆ ಥರ ಸಾಲಿಗ್ರಾಮಕ್ಕೆ ಸೂರ್ಯನ ಕಿರಣ ಬೀಳುವುದರಿಂದ ರೀಚಾರ್ಜ್ ಆಗ್ತದೆ. ತಾವು ಎಲ್ಲರೂ ಅವಕಾಶ ಆದಾಗ ಬಂದು ದರ್ಶನವನ್ನು ಮಾಡಿ. ಶ್ರೀ ಮಾರುತಿ ದೇವಸ್ಥಾನ, ಗಾಂಧಿನಗರ್, ಗೋಕುಲ್ ರಸ್ತೆ, ಹುಬ್ಬಳ್ಳಿ. ನಾನು ಶ್ರೀ ಪ್ರಹ್ಲಾದ್ ಜೋಶಿ, ಅರ್ಚಕ. ಓಂ ನಮೋ ನಾರಾಯಣ. ಜೈ ಶ್ರೀ ಕೃಷ್ಣ.